ನಮಸ್ಕಾರ ಎಲ್ಲ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ Mahiti Kana ಚಾನಲಿಂದ ಸ್ವಾಗತ. ಇವತ್ತು ನಾನು ನಿಮಗೆ ವಾಟ್ಸಪ್ನಲ್ಲಿರೋಂಥ ಒಂದು ಹಿಡನ್ ಟ್ರಿಕ್ಸನ್ನು ಹೇಳ್ಕೊಡ್ತಾ ಇದ್ದೀನಿ. ಸೋಷಿಯಲ್ ಮೀಡಿಯಾ ಅಂತ ಏನಿದೆ ಅದರಲ್ಲಿ ಹೆಚ್ಚಾನೆಚ್ಚು ಉಪಯೋಗ ಆಗ್ತಾ ಇರೋದು WhatsApp. ಇದರಲ್ಲಿ ಏನಾಗುತ್ತೆ ಅಂತಂದರೆ, ಈಗ ನಾವು ನಮಗೆ ವಾಟ್ಸಪ್ಪಲ್ಲಿ ಇಲ್ಲದೇ ಇರೋಂಥ ಕಾಂಟ್ಯಾಕ್ಟ್ಗಳಿಗೆ ಏನಾದರೂ ಮೆಸೇಜು ಅಥವಾ ಏನಾದರೂ ಡಾಕ್ಯುಮೆಂಟ್ಸು, ಇಮೇಜಸ್ ಕಳಿಸ್ಬೇಕಂದ್ರೆ ನಾವು ಈಗೆಲ್ಲ ಮಾಡ್ತಾ ಇರೋದು ಏನಪ್ಪ ಅಂದರೆ, ಅವ್ರ ಕಾಂಟ್ಯಾಕ್ಟ್ ನಂಬರನ್ನ ನಾವು ಸೇವ್ ಮಾಡ್ಕೊತೀವಿ. ಸೇವ್ ಮಾಡ್ಕೊಂಡು ಆದಮೇಲೆ ಅದು ವಾಟ್ಸಪ್ಪಲ್ಲಿ ಬರುತ್ತೆ. ವಾಟ್ಸಪ್ಪಲ್ಲಿ ಅದು ತೋರ್ಸೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಆ WhatsApp ಅಕೌಂಟ್ ಓಪನ್ ಮಾಡಿ ಅದರಲ್ಲಿ ನಮ್ಮ ಇಮೇಜಸ್ ಆಗಲಿ, ಡಾಕ್ಯುಮೆಂಟ್ಸ್ ಆಗಲಿ ಆಗಲಿ ಶೇರ್ ಮಾಡಿದರೆ ಆ ಫೋಟೋಗಳ್ನು ಮತ್ತು ಡಾಕ್ಯುಮೆಂಟ್ಸ್ಗಳನ್ನ ಅವರು ಪಡಿಬೋದು. ಆದರೆ ಒಂದು ಇದರಲ್ಲಿ ತೊಂದರೆ ಏನಾಗುತ್ತೆ ಅಂದರೆ, ಅವರ ಕಾಂಟ್ಯಾಕ್ಟ್ ನಂಬರನ್ನು ಸೇವ್ ಮಾಡ್ಕೋಬೇಕಾದ್ರೆ ಯಾವುದಾದ್ರೂ ನಂಬರ್ ಹೆಚ್ಚು ಕಡಿಮೆಯಾಗಿ ಸೇವ್ ಆಯಿತು ಅಂದರೆ ಆ ಎಲ್ಲ ಡಾಕ್ಯುಮೆಂಟ್ಸು ಬೇರೆ ನಂಬರ್ಗಳಿಗೆ ಹೋಗುತ್ತೆ. ಮತ್ತು ಈ ವಾಟ್ಸಪ್ಪಲ್ಲಿ ಬೇಗ ಡಿಸ್ಪ್ಲೇ ಆಗೋದೇ ಇಲ್ಲ. ಅದಕ್ಕೆ ನಾನು ನಿಮಗೊಂದು ಹೊಸ ಟ್ರಿಕ್ಸನ್ನು ಹೇಳ್ಕೊಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಆ ಟ್ರಿಕ್ಸು ವಾಟ್ಸಪ್ಪಲ್ಲಿ ಒಂದು ಕ್ಯೂ ಆರ್ ಕೋಡ್ ಬರುತ್ತೆ. ಆ ಕ್ಯೂ ಆರ್ ಕೋಡನ್ನು ನೀವು ಸ್ಕ್ಯಾನ್ ಮಾಡೋದ್ರಿಂದ ಆ ಕಾಂಟ್ಯಾಕ್ಟ್ ನಂಬರು ಆಟೋಮೆಟಿಕ್ಕಾಗಿ ನಿಮ್ಮ ಫೋನಲ್ಲಿ ಸೇವ್ ಆಗುತ್ತೆ. ಯಾವುದೇ ತೊಂದರೆ ಇಲ್ಲಾರ್ದಂಗೆ ಅಲ್ಲಿರ್ತಕ್ಕಂಥ ಎಲ್ಲ ನಂಬರು ನಿಮಗೆ ಸೇವ್ ಆಗೋದ್ರಿಂದ ಮಿಸ್ ಪ್ಲೇಸ್ ಆಗೋ ಚಾನ್ಸಸ್ಸು ಅಥವಾ ಬೇರೆ ನಂಬರ್ಗಳಿಗೆ ನಿಮ್ಮ ಮೆಸೇಜ್ ಆಗಲಿ, ನಿಮ್ಮ ಇಮೇಜಸ್ ಆಗಲಿ ಅಥವಾ ಡಾಕ್ಯುಮೆಂಟ್ ಆಗಲಿ ಹೋಗೋ ಚಾನ್ಸಸ್ಸೇ ಇರೋದಿಲ್ಲ. ಹೀಗಾಗಿ ಎಲ್ಲರೂ ಈ ಟ್ರಿಕ್ಸ್ ಫಾಲೋ ಮಾಡಿದರೆ ನಿಮ್ಮ WhatsApp ನಿಮಗೆ ತುಂಬ ಸಹಾಯ ಆಗುತ್ತೆ. ಈಗ ನಾನು ನಿಮಗೆ ಅದನ್ನು ಲೈವ್ ಆಗಿ, ಅಂದರೆ ಪ್ರಾಕ್ಟಿಕಲ್ ಆಗಿ ನಿಮಗೆ ಇಲ್ಲೊಬ್ಬರು ಕಸ್ಟಮರ್ ಬರ್ತಾರೆ, ಆ ಕಸ್ಟಮರ್ ಮುಖಾಂತರನೇ ನಿಮಗೆ ನಾನು ತೋರ್ಸೋಕೆ ಇಷ್ಟಪಡ್ತಾ ಇದ್ದೀನಿ.
ಸರ್, ಕೆಲವೊಂದು ಜೆರಾಕ್ಸ್ ಇದ್ದಾವೆ, ಮಾಡಬೇಕಾಗಿತ್ತು.
ಹ್ಞೂ ಆಯಿತು.
ಆಮೇಲೆ ಕೆಲವೊಂದು documents ಇದ್ದಾವೆ ಮೊಬೈಲಲ್ಲಿ, ಅದು ಜೆರಾಕ್ಸ್ ಮಾಡಬೇಕಾಗಿತ್ತು.
ಹ್ಞೂ ಅಲ್ಲಿ WhatsApp ನಂಬರ್ ಇದೆ, ಕಳಿಸಿ ಮೇಡಮ್.
ಹೌದಾ, ಸರಿ ಸರ್. ಬರ್ತಾ ಇಲ್ಲ ಸರ್, ಯಾವ ಥರ ಮಾಡೋದು?
ಹಾಂ, ಹಾಗೆ ರೀ, ಯಾವ ಥರ ಮಾಡ್ಬೇಕಂತ ಹೇಳ್ಕೊಡ್ತೀನಿ ನಿಮಗೆ.
ಹಾಂ.
ಮೊದಲು ನಿಮ್ಮ ವಾಟ್ಸಪ್ಪನ್ನು ಅಕೌಂಟ್ ಓಪನ್ ಮಾಡಿ.
ಹಾಂ, ಮಾಡಿದೆ ಸರ್.
ಹಾಂ, ಅದರಲ್ಲಿ ಮೇಲ್ಗಡೆ ಕ್ಯಾಮ್ರಾ ಚಿತ್ರ ಇದೆ ನೋಡಿ, ಅದನ್ನು ಸ್ಕ್ಯಾನರ್ ಹಿಡೀರಿ.
ಹಾಂ.
ಇನ್ನೂ ಹತ್ರಕ್ಕೆ ಹೋಗಿ. ಹಾಂ, ನೋಡಿ, ಇವಾಗ ನನ್ನ ಅಕೌಂಟ್ ಓಪನ್ ಆಯಿತು.
ಹಾಂ ಹಾಂ
ನೀವು ಅಲ್ಲಿ ನಿಮ್ಮ ಡಾಕ್ಯುಮೆಂಟ್ಸು ಮತ್ತು ಮೆಸೇಜ್ನ ಕಳಿಸಿ.
ಹೌದಾ?
ಇನ್ನು ಈ WhatsApp ಹೆಚ್ಚಾನೆಚ್ಚು ಉಪಯೋಗ ಆಗೋದು ಈ ಜೆರಾಕ್ಸ್ ಅಂಗಡಿಗಳಿಗೆ ಮತ್ತು ಸ್ಟುಡಿಯೋಗಳಿಗೆ ಭಾಳ ಉಪಯೋಗ ಆಗುತ್ತೆ. ಯಾಕಂದರೆ ಅವರು ಫೋಟೋ ಆಗಲಿ, ಡಾಕ್ಯುಮೆಂಟ್ಸ್ ಆಗಲಿ ಶೇರ್ ಮಾಡಿದರೆ ಆ ಫೋಟೋಗಳ್ನು ಮತ್ತು ಡಾಕ್ಯುಮೆಂಟ್ಸ್ಗಳನ್ನ ಅವರು ಪಡಿಬೋದು.